15ನೇ ಹಣಕಾಸು ಯೋಜನೆ ಅಡಿಯಲ್ಲಿ 1,48,000 ವೆಚ್ಚದಲ್ಲಿ 14 ಕೊಳವೆ ಬಾವಿಗಳು ಕೊರೆಯಲು ಪೂಜೆ. Chintamani ನಗರ ವ್ಯಾಪ್ತಿಯಲ್ಲಿ 15ನೇ ಹಣಕಾಸು ಯೋಜನೆ ಅಡಿ 1,48,000 ರು ವೆಚ್ಚದಲ್ಲಿ 14 ಕೊಳವೆ ಬಾವಿಗಳನ್ನು ಕೊರೆಯಲಾಗುವುದು ಎಂದು ನಗರಸಭೆ ಸದಸ್ಯ ಕೆವಿ ರೆಡ್ಡಪ್ಪ ತಿಳಿಸಿದ್ದಾರೆ.
ಮೊದಲನೇ ಬೋರು ನಮ್ಮ ವಾರ್ಡ್ 20 ವಾರ್ಡಲ್ಲಿ ಶ್ರೀರಾಮನಗರದಲ್ಲಿ ಕೊರೆಯೋದ್ರಿಂದ ಸಂತೋಷವಾಗಿ ಮೊದಲನೇ ಬೋರಲ್ಲಿ ನೀರು ಬಿದ್ದು ಎಲ್ಲ ಜನರಿಗೆ ಒಳ್ಳೆಯದಾಗಲಿ ಅಂತ ನಾನು ಶುಭ ಹಾರೈಸ್ತೇನೆ.
ನಗರದ chelur ರಸ್ತೆಯ ಶ್ರೀರಾಮನಗರದಲ್ಲಿ ಗುರುವಾರ ಕೊಳವೆ ಬಾವಿ ಕೊರೆಸಲು ನಗರಸಭಾ ಸದಸ್ಯರೊಂದಿಗೆ ಪೂಜೆ ನೆರವೇರಿಸಿ ಮಾಹಿತಿ ನೀಡಿದ್ದಾರೆ. ನಗರದ ನಾಗರಿಕರಿಗೆ ನೀರಿನ ಪೂರೈಕೆಯನ್ನ ಉತ್ತಮಗೊಳಿಸಲು ನಾಯನಹಳ್ಳಿ ಪಂಪ್ ಹೌಸ್ ಬಳಿ 2, ನೆಕ್ಕುಂದೆ ಕೆರೆಯ ಸುತ್ತಮುತ್ತ 2, chelur ರಸ್ತೆಯಲ್ಲಿ 2, ಶ್ರೀರಾಮನಗರ 1, Kolar ರಸ್ತೆಯಲ್ಲಿ 3, ಆಶ್ರಯ ಬಡಾವಣೆಯಲ್ಲಿ 2, ಅಗ್ರಹಾರದಲ್ಲಿ 2 ಸೇರಿ ಒಟ್ಟು 14 ಕೊಳವೆ ಬಾವಿಗಳನ್ನು ಕೊರೆಸಲು ಪಾಯಿಂಟ್ಗಳನ್ನು ಗುರುತಿಸಲಾಗಿದೆ ಎಂದರು. ನಗರದ ಎಲ್ಲ ವಾರ್ಡ್ಗಳಿಗೂ ಸಮರ್ಪಕವಾಗಿ ಕುಡಿಯುವ ನೀರು ಸರಬರಾಜು ಮಾಡಲು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅನೇಕ ರೀತಿಯಲ್ಲಿ ಪ್ರಯತ್ನಗಳನ್ನು ಕೈಗೊಂಡಿದ್ದಾರೆ. ವಿವಿಧ ಯೋಜನೆಗಳಿಂದ ಅನುದಾನವನ್ನು ಕ್ರೋಢೀಕರಿಸಿ ನೀರಿನ ಪೂರೈಕೆಯನ್ನ ಹೆಚ್ಚು ಮಾಡಲು ವ್ಯವಸ್ಥಿತವಾಗಿ ಯೋಜನೆಗಳನ್ನು ರೂಪಿಸುತ್ತಿದ್ದಾರೆ ಎಂದು ತಿಳಿಸಿದ್ದಾರೆ. ಬೆಳಗ್ಗೆ ಪೂಜೆ ಮುಗಿಸಿದ ನಂತರ ಸ್ಥಳಕ್ಕೆ ಸಾಯಂಕಾಲ ಕೊಳವೆ ಬಾವಿ ಕೊರೆಯುತ್ತಿರುವ ಸ್ಥಳಕ್ಕೆ ನಗರಸಭೆ ಪೌರಾಯುಕ್ತರಾದ ಜಿಎಚ್ ಚಲಪತಿ ಅವರು ಬಂದು ನೋಡಿದಾಗ 450 ಅಡಿಗೆ 4 ಇಂಚು ನೀರು ಬಂದಿರುವ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಇದು ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಮೊದಲನೆಯ ಹಂತದಲ್ಲಿ ಕೊಳವೆ ಬಾವಿ ಕೊರೆಯುತ್ತಿರುವುದು ಶುಭ ಸುದ್ದಿ ಎಂದು ನಗರಸಭೆ ಪೌರಾಯುಕ್ತ ಜಿಎನ್ ಚಲಪತಿ ತಿಳಿಸಿದ್ದಾರೆ. ನಗರಸಭಾ ಸದಸ್ಯರಾದ ಪಿ ಮುನಿರಾಜು, ಜಗದೀಶ್, ಸುಮಿತ್ರಾ ಮಂಜುನಾಥ್, ರೇಖಾ ಉಮೇಶ್, ಸುಹಾಸಿನಿ ಶೇಷು ರೆಡ್ಡಿ, ಬಿಂದು ಅನಿಲ್, ಜಗನ್ನಾಥ್, ರಾಜಾಚಾರಿ, ಹರೀಶ್, ಜೈಭೀಮ್, ಮುರಳಿ, ನಗರಸಭೆಯ AEE Nagaraj, CK Babu, GE Prasad, ಗುತ್ತಿಗೆದಾರರಾದ ಶ್ರೀರಾಮರೆಡ್ಡಿ, ಸುಹೇಲ್, ಚಾಂದ್ ಪಾಷಾ, ಯಮನ್ನ, ರವಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ರು.